Nimbenadu ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘದ ವತಿಯಿಂದ ತಾಳಿಕೋಟೆ ಸರ್ಕಾರಿ ಆಸ್ಪತ್ರೆಯ ಸ್ಟಾಫ್ ನರ್ಸ್ ಆಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಂಥ ದಿವಂಗತ ಶಶಿಕಾಂತ ಬೆಣ್ಣೂರ ಇವರು ಮೇಲಾಧಿಕಾರಿಗಳ ಮಾನಸಿಕ ಹಿಂಸೆ, ಕಿರುಕುಳದಿಂದ ಆತ್ಮಹತ್ಯೆಗೆ ಶರಣಾಗಿರುವ ಬಗ್ಗೆ ದಿನಾಂಕ 26/8/2024ರಂದು ಮಧ್ಯಾಹ್ನ 3:30ಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣ ವಿಜಯಪುರದಲ್ಲಿ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಶಶಿಕಾಂತ ಬೆಣ್ಣೂರ ಇವರ ಸಾವಿಗೆ ಕಾರಣರಾದವರಿಗೆ ಕಠಿಣ ಶಿಕ್ಷೆಯನ್ನ ಕೊಡುವಂತೆ ಮನವಿ ಪತ್ರವನ್ನು ಸಲ್ಲಿಸಿ, ಅದೇ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ತೆರಳಿ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಸಂಘದ ಪದಾಧಿಕಾರಿಗಳು, ಸದಸ್ಯರು, ವಿಜಯಪುರ ಜಿಲ್ಲೆಯ ಸಮಸ್ತ ನೌಕರರು, ಅಧಿಕಾರಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗವಹಿಸಿದ ಈ ಸಂದರ್ಭದಲ್ಲಿ ಇಂಥ ಪ್ರಕರಣಗಳು ಇನ್ನು ಮುಂದೆ ಮರುಕಳಿಸಬಾರದು. ದಲಿತ ಸಮುದಾಯದ ನೌಕರರಿಗೆ, ಅಧಿಕಾರಿಗಳಿಗೆ ರಾಜಕಾರಣಿಗಳಿಂದ ಮತ್ತು ಮೇಲಾಧಿಕಾರಿಗಳು ಇವರಿಂದ ಬಹಳ ಅವಮಾನ, ಅನ್ಯಾಯ, ಕಿರುಕುಳಗಳಾಗ್ತಾ ಇದೆ. ಶಶಿಕಾಂತ ಬೆಣ್ಣೂರ ಆತ್ಮಹತ್ಯೆ ಪ್ರಕರಣ ನಡೆದಿರೋದು ನಿಜಕ್ಕೂ ಅತ್ಯಂತ ದುರಾದೃಷ್ಟಕರ ಸಂಗತಿ. ಇವರ ಡೆತ್ ನೋಟ್ ಆಧಾರದ ಮೇಲೆ ಮೂರು ಅಧಿಕಾರಿಗಳ ಮೇಲೆ ಕೂಡಲೇ ಪ್ರಕರಣವನ್ನು ದಾಖಲಿಸಿ ಅವರನ್ನು ಬಂಧಿಸಿ ಉಗ್ರವಾದ ಕಠಿಣ ಕಾನೂನನ್ನ ಕೈಗೊಳ್ಳಬೇಕು ಅಂತ ರಾಜ್ಯ ಛಲವಾದಿ ಸಂಘದ ರಾಜ್ಯಾಧ್ಯಕ್ಷರಾದ ಚಿದಾನಂದ ಛಲವಾದಿ ಮಾತನಾಡಿದರು.
ಅಲ್ಲಿ ಅವರಿಗೆ ಕುಟುಂಬಕ್ಕೆ ಸಾಂತ್ವನ ಕೂಡ ಹೇಳಿ ಬಂದೀವಿ. ಅದೇ ರೀತಿ ಒಂದು ತಿಂಗಳ ಮಾಸುವ ಮುಂಚೆನೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ತಾಳಿಕೋಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಶಶಿಕಾಂತ್ ಬೆಣ್ಣೂರವರು ಕೂಡ ಒಂದು ಮೇಲಾಧಿಕಾರಿಗಳ ಒಂದೇನು ಡೆತ್ ನೋಟದಲ್ಲಿ ಮೂರು ಜನ ಅಧಿಕಾರಿಗಳ ಹೆಸರು ಪ್ರಸ್ತಾಪಿಸಿ ಒಂದು ಸಾವನ್ನಪ್ಪಿದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ಕೂಡಲೇ ನಾವು ಒಂದು ಪ್ರತಿಭಟನೆ ಮಾಡಬೇಕಂತೇಳಿ ಹಮ್ಮಿಕೊಂಡಿದ್ದೇವೆ. ಪ್ರತಿಭಟನೆ ಬೇಡ, ಒಂದು ಸರ್ಕಾರಕ್ಕೆ ಮೊದಲು ನಾವು ಒಂದು ಮನವಿ ಕೊಡೋಣ ಅಂತೇಳಿ ನಿರ್ಧಾರ ಮಾಡಿ ನಾವು ಈ ನಿರ್ಧಾರ ಹಮ್ಮಿಕೊಂಡಿರೋ ಕಾರಣ ಜಿಲ್ಲಾಧಿಕಾರಿಗಳು ಒಂದು ನ್ಯಾಯಾಲಯದ ಪ್ರಕರಣಗಳಲ್ಲಿ ಬಿಜಿ ಇರುವ ಕಾರಣ ಅಪರ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಆ ಮನವಿಯನ್ನು ಕೂಡಲೇ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ತಲುಪಿಸಿ, ಗೃಹ ಮಂತ್ರಿಗಳಿಗೆ ತಲುಪಿಸಿ, ಈ ಏನು ಮೂರು ಜನ ಅಧಿಕಾರಿಗಳ ಒಂದು ಹೆಸರು ಡೆತ್ ನೋಟದಲ್ಲಿ ಬರೆದಿದ್ದಾರೆ, ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕಂತೇಳಿ ಈ ಸಭೆ ಮೂಲಕ ಒಂದು ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಇಂಥ ಪ್ರಕರಣಗಳು ನಮ್ಮ ಛಲವಾದಿ ಸಮುದಾಯದಲ್ಲಿ ಮರುಕಳಿಸಬಾರದು. ಯಾಕಂದರೆ ಛಲವಾದಿ ಸಮುದಾಯದಲ್ಲೇ ಯಾಕೆ ಪ್ರಕರಣಗಳು ಮರುಕಳಿಸ್ತಾ ಇದ್ದಾವೆ? ನಾವೆಲ್ಲರೂ ಈ ಮುಂದಿನ ದಿನಮಾನಗಳಲ್ಲಿ ಇದನ್ನು ಒಂದು ದೊಡ್ಡ ಸಭೆಯನ್ನು ಏರ್ಪಡಿಸಿ, ಇದನ್ನು ಚರ್ಚಿಸಿ, ಇದನ್ನು ಸರ್ಕಾರಕ್ಕೂ ಕೂಡ ನಾವು ಎಚ್ಚರಿಕೆಯನ್ನು ತೋರಿಸ್ತಾ ಇದ್ದೇವೆ. ಯಾಕೆ ನಮ್ಮ ಸಮುದಾಯದಲ್ಲಿ ಈ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ, ಬೇರೆ ಸಮುದಾಯದಲ್ಲಿ ಪ್ರಕರಣಗಳು ಬರ್ತಾ ಇಲ್ಲ?
ಆದ ಕಾರಣ ಯಾವುದೇ ಅಧಿಕಾರಿಗಳು ಇನ್ನು ಒಬ್ಬ ನಮ್ಮ ನೌಕರನಿಗೆ ಮುಟ್ಟಬೇಕಾದರೆ, ಒಬ್ಬರು ಎಚ್ಚರಿಕೆ ಕೊಡಬೇಕಾದರೆ, ಇನ್ನು ನಮ್ಮ ಛಲವಾದಿ ಸಮುದಾಯದವರು ಎದ್ದರೆ ಭಾಳ ಕಷ್ಟ ಆಗ್ತದೆ. ಆದ ಕಾರಣ ಬೇರೆ ಸಮುದಾಯದ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಇದು ಒಂದು ಸಣ್ಣ ಒಂದು ಮನವಿ ಸಭೆ ಇರ್ಬೋದು. ಇನ್ನು ಮುಂದಿನ ದಿನಮಾನಗಳಲ್ಲಿ ಈ ನಮ್ಮದು ಏನು ಒಂದು ಛಲವಾದಿ ಸಮುದಾಯ ಇದೆ, ಒಂದು ಸಿಡಿದೇಳ್ತದೆ. ಈ ಸಿಡಿದೇಳಲಿಕ್ಕೆ ಯಾರೂ ದಾರಿ ಮಾಡಿಕೊಡಬೇಡಿ. ಯಾಕಂದರೆ ಛಲವಾದಿಯವರಂದರೆ ಏನು ಮೇಲಿಂದ ಬಿದ್ದವರಲ್ಲ, ಇದು ನಾವು ಭೀಮನ ರಕ್ತಗಳು, ಭೀಮನ ಕುಡಿಗಳಿದ್ದೇವೆ. ಅದಕ್ಕೋಸ್ಕರ ನಾವು ಎಲ್ಲಿಯವರೆಗೆ ಶಾಂತಿ ಇದ್ದೇವೆ, ಆ ಶಾಂತಿ ಪರಿವರ್ತನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಡಿ. ದಯಮಾಡಿ ಮತ್ತೊಮ್ಮೆ ಈ ಮೂಲಕ ಎಲ್ಲ ಸಮುದಾಯದ ರಾಜಕಾರಣಿಗಳಿಗಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಮ್ಮ ಸಮುದಾಯದ ನೌಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಯಾರಿಗೆ ತೊಂದರೆ ಕೊಟ್ಟಲ್ಲಿ ಈ ನಮ್ಮ ಸಂಘಟನೆಗಳು, ನಮ್ಮ ನೌಕರರ ಸಂಘ ಆಗಿರ್ಬೋದು, ವಿವಿಧ ದಲಿತ ಸಂಘಟನೆಗಳ ಸಂಘಟಿತರಾಗಿರ್ಬೋದು, ನಾವು ಎಚ್ಚರಾಗಿದ್ದೇವೆ, ಎಚ್ಚರಗೊಂಡಿದ್ದೀವಿ. ಆದರೆ ಅದನ್ನು ಶಾಂತಿಯನ್ನು ಅಶುದ್ಧ ಮಾಡಲಿಕ್ಕೆ ಹೋಗಬೇಡಿ.
Nimbenadu ನ್ಯೂಸ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.